Lathavya Dadeskur, Srikeshava, Abhindra, Shrisha RSS, Srinidhi, Sridhar, Yogish, Jayatheertha Joshi, Vinodanna, Poornaprajnachar, Jayatheertha, Srivatsa, Raviteja, Anirudh Varap, Jitamitra, Srivara, Adishesha, Karthik, Pranava, Pratyush, Sushilendraanna, Tirumala Kulkarni, Sudhanva Kote, Adarsh, Ramdas ಅಣ್ಣ, ಗೋವಿಂದಾಸ್, ರಾಘು, ನಕುಲ್, ನರಸಿಂಹ, ಪ್ರಶಾಂತ್, ಯೋಗೀಶ್ ಆಯ್ತಾ? ಯೋಗೀಶ್, ಕೌಸ್ತುಭ, ನಾರಾಯಣ್ ಕರೆದಿಲ್ಲ. ಕೌಸ್ತುಭ ತೊಗೊಂಡ ಕೌಸ್ತುಭ ಆಯ್ತು ಆಯ್ತು, ಧನ್ಯವಾದಗಳು.
ಕೊಪ್ರೇಶ್, ಕೊಪ್ರೇಶ್, ಕೌಸ್ತುಭ್, ಲಾತವ್ಯ, ವಿಜಯೇಂದ್ರ ಸಿರ್ವಾರ್, ಶ್ರೀವತ್ಸ.
ಅಲ್ಲ ಆಚಾರ್ಯ, ಒಂದು ನಿಮಿಷ ವೀಣಾಚಾರ್ಯ.
ಯಾರ್ದಿಲ್ಲ ಅಂತ ಒಂದ್ಸಲ ಧನ್ಯವಾದಗಳು ಹೇಳ್ಬೇಕಷ್ಟೇ. ಈ ಒಂದು ಪುಷ್ಪವೃಷ್ಟಿ ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ನಡೆಸಿದಂತಹ ಜೋಡು ವೀರಾಂಜನೇಯ ದೇವಸ್ಥಾನದ ಯುವಕ ಮಂಡಳಿ ಅಲ್ಲ ಇದು, ರಾಯಚೂರು ನಗರದ ಸಮಸ್ತ ಯುವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ಪೂಜ್ಯ ಶ್ರೀಪಾದಂಗಳವರಿಗೆ ಮಾಡಿದ್ದಾರೆ. ಆ ಕಾಲದಲ್ಲಿ ಕಪಿಗಳು ರಾಮಸೇತು ಕಟ್ಟುವ ಒಂದು ಕೆಲಸದಲ್ಲಿ ಯುವಕರು ಸೇರಿಕೊಂಡು ಈ ಒಂದು ಪುಷ್ಪವೃಷ್ಟಿ ಕಾರ್ಯಕ್ರಮವನ್ನ ಪೂಜ್ಯ ಪಲಿಮಾರು ಉಭಯ ಶ್ರೀಪಾದರಿಗೆ ಅತಿ ವಿಜೃಂಭಣೆಯಿಂದ ಜರುಗಿಸಿಕೊಟ್ಟಿದ್ದಾರೆ. ಕೇವಲ ಪುಷ್ಪವೃಷ್ಟಿಯಲ್ಲ, ಸತತ 10 ದಿನಗಳ ಕಾಲ ನಿದ್ದೆಯನ್ನು ಕೂಡ ಮಾಡದೆ ಎಲ್ಲ ಯುವಕರು ಈ ರಾಮೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಮದೇವರ ಸೇವೆಯನ್ನು ಮಾಡಿದ್ದಾರೆ. ಆ ಎಲ್ಲ ಯುವಕರಿಗೆ ಆ ಜೋಡು ವೀರಾಂಜನೇಯ ದೇವಸ್ಥಾನದ ಯುವಕ ಮಂಡಳಿ ಹಾಗೂ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಇಲ್ಲಿ ಎಲ್ಲರ ಹೆಸರುಗಳನ್ನು ತಗೊಂಡು ಹೇಳೋಕ್ಕಾಗಲ್ಲ, ಕಾರಣ ಅಷ್ಟು ಯುವಕರು ಇಲ್ಲಿ ಸೇವೆ ಮಾಡಿರೋದ್ರಿಂದ ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋದರೆ ನಾಳೆವರೆಗೂ ಹೇಳಬೇಕಾಗುತ್ತೆ. ಅಷ್ಟು ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮುಖ್ಯವಾಗಿ ಈ ಕಾರ್ಯಕ್ರಮದ ಬೆನ್ನೆಲುಬುಗಳಾದ ಪ್ರಹ್ಲಾದ್ ಕುಲಕರ್ಣಿ, ಜೋಡು ವೀರಾಂಜನೇಯ ಯುವಕ ಮಂಡಳಿಯ ಅಧ್ಯಕ್ಷ, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಭಜನಾ ಮಂಡಳಿ
ಫಂಕ್ಷನ್ ಆಗಿದೆ.
ಪದ್ಮಾವತಿ ಭಜನಾ ಮಂಡಳಿ, ಪದ್ಮಾವತಿ ಭಜನಾ ಮಂಡಳಿ ಸತ್ಯನಾಥ ಕಾಲನಿ, ಪ್ರಸನ್ನ ವೆಂಕಟರಮಣ ಭಜನಾ ಮಂಡಳಿ ಅಮರ್ಖೇಡ್ ಲೇಔಟ್. ಒಬ್ಬರೇ ಬರಬೇಕು, ಅಧ್ಯಕ್ಷರು ಮಾತ್ರ ಬರಬೇಕು. ಜೋಡು ಮುಖ್ಯ ಪ್ರಾಣ ಭಜನಾ ಮಂಡಳಿ, ಪ್ರಾಣ ಜೋಡು ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಭಜನಾ ಮಂಡಳಿ ಸಾವಿತ್ರಿ ಕಾಲನಿ ರಾಯಚೂರು. ಇದ್ಯಾವುದು ಇದು? ಜವಾಹರ್ ನಗರ್ ಭಜನಾ ಮಂಡಳಿ. ಒಬ್ಬರು ಅಧ್ಯಕ್ಷರು ಮಾತ್ರ ಬರಬೇಕು, ಇದ್ರೆ ಬೇಗ ಬನ್ನಿ, ಇಲ್ಲ ಅವ್ರ ಪರವಾಗಿ ಯಾರಾದರೂ ಇದ್ದರೆ ಬರ್ರಿ ಬೇಗ. 5 ನಿಮಿಷ ಮಾತ್ರ, ಯಾಕಂದರೆ ಬೆಳಗ್ಗೆ ಹೋಮ ಮಾಡಿಸಿದವರಿಗೆಲ್ಲ ಮಂತ್ರಾಕ್ಷತೆ ಕೊಡ್ತಾರೆ. ಒಂದು 5 ನಿಮಿಷ ಯಾರು ಬರಬಾರ್ದು ದುಬು ಅಂತೇಳಿ ದಯಮಾಡಿ ಸಹಕರಿಸ್ಬೇಕಂತ ಹೇಳಿ.
ಸರ್
ತಡ್ರಿ ಒಂದು ನಿಮಿಷ, ಅದೇ ಹೇಳ್ತೀನಿ, ಅದನ್ನೇ. ಹರೇ ಶ್ರೀನಿವಾಸ. ಎಲ್ಲರೂ ಗಮನಿಸ್ತಾ ಇದ್ದೀವಿ, ಈ ಜೋಡು ವೀರಾಂಜನೇಯ ಮಂದಿರ ಕಾರ್ಯಕ್ರಮ ಪೂರ್ವ ಹೇಗಿತ್ತು, ಕಾರ್ಯಕ್ರಮ ಸಂದರ್ಭದಲ್ಲಿ ಹೇಗಾಗಿದೆ ಅಂಥೇಳಿ. ಈ ಜೋಡು ವೀರಾಂಜನೇಯ ದೇವಸ್ಥಾನ ಸಮಿತಿಯವರು ಈ ರಾಮೋತ್ಸವ ರಾಯಚೂರಿನಲ್ಲಿ ನಡೆಯೋ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ನಮ್ಮಲ್ಲಾಗಲಿ ಅಂತ ಹೇಳ್ತಾ ಅದಕ್ಕೆ ಬೇಕಾದ ಅನುಕೂಲಗಳನ್ನು ನಾವು ಮಾಡ್ತೀವಿ ಅಂಥೇಳಿ ಅಲ್ಪ ಸಮಯದಲ್ಲೇ ಕೂಡ ಯಾವ ರೀತಿಯ ಒಂದು ಸಲಹೆ ಸೂಚನೆಗಳು ಬರ್ತಾವೆ ಅದನ್ನೆಲ್ಲವನ್ನು ಪರಿಗಣಿಸಿ ಚೊಕ್ಕಟವಾಗಿ ಹಾಗೂ ಎಲ್ಲರಿಗೂ ಅನುಕೂಲವಾದ ರೀತಿಯಲ್ಲಿ ಈ ಒಂದು ಕಟ್ಟಡವನ್ನು ಪುನರ್ನಿರ್ಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ ಆಗಿದ್ದಾರೆ. ಕಾರಣ ಸಮಿತಿ ವತಿಯಿಂದ, ರಾಮೋತ್ಸವ ಸಮಿತಿ ವತಿಯಿಂದ ನಾವು ಜೋಡವೀರಾಂಜನೇಯ ದೇವಸ್ಥಾನಕ್ಕೆ ಒಂದು ಅಲ್ಪ ಕಾಣಿಕೆಯನ್ನು ಶ್ರೀಪಾದಂಗಳವರ ಮೂಲಕ ಸಮರ್ಪಿಸಿದ್ದೀವಿ. ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹರಾವ್ ದೇಶಪಾಂಡೆ ಅವರು ಈ ಸಂದರ್ಭದಲ್ಲಿ ಮಾತಾಡಿ ಅವರಿಗೆ ಇದನ್ನು ನೀಡಬೇಕಂತ.
ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಇಂದು ನಾವು ರಾಮದೇವರ ಅವತಾರ ಒಂದು ಪರ್ವಕಾಲದಲ್ಲಿ ಇಲ್ಲಿ ಎಲ್ಲರೂ ಸೇರಿದ್ದೇವೆ. ಈ ಉತ್ಸವವನ್ನು 10 ದಿನಗಳ ಕಾಲ ಇಲ್ಲಿ ಮಾಡಬೇಕು ಅಂತ ನಾವು ಶ್ರೀಗಳವರಲ್ಲಿ ವಿಜ್ಞಾಪನೆ ಮಾಡಿಕೊಂಡಾಗ ಬಹಳ ಹರ್ಷದಿಂದ ಅವರು ಒಪ್ಪಿ ನಮ್ಮನ್ನು ಆಶೀರ್ವದಿಸಲಿಕ್ಕೆ ಇಲ್ಲಿಗೆ ಬಂದು ನಮ್ಮ ರಾಯಚೂರಿನ ಬಿಸಿಲನ್ನು ಲೆಕ್ಕಿಸದೆ ನಮಗೆ ನಮ್ಮ ಮೇಲೆ ಪರಮಾನುಗ್ರಹ ಮಾಡಿದ್ದಾರೆ. ಆ ಕಾರ್ಯಕ್ರಮ ಇಲ್ಲಿ ಜೋಡು ವೀರಾಂಜನೇಯ ದೇವಸ್ಥಾನದಲ್ಲಿ ನಡಿಬೇಕು ಅಂತಂದಾಗ ಅತ್ಯಲ್ಪ ಸಮಯದಲ್ಲಿ ದೇವಸ್ಥಾನದ ಟ್ರಸ್ಟಿಗಳು ಮತ್ತು ಅಧ್ಯಕ್ಷರು ಬಹಳ ಮುತುವರ್ಜಿ ವಹಿಸಿ ಸುಮಾರು ಲಕ್ಷಗಟ್ಟಲೆ ದುಡ್ಡನ್ನು ಖರ್ಚು ಮಾಡಿ ಈ ಭವ್ಯವಾದ ಮಂಟಪವನ್ನು ನಿರ್ಮಾಣ ಮಾಡಿ ಈ ಕಾರ್ಯಕ್ರಮ ನಡೀಲಿಕ್ಕೆ ಬಹಳ ಸಹಕಾರ ಮಾಡಿಕೊಟ್ಟಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಪರಮಪೂಜ್ಯ ಶ್ರೀಗಳವರ ಕಡೆಯಿಂದ ಟ್ರಸ್ಟಿನ ಅಧ್ಯಕ್ಷರಾದ ದಾನಪ್ಪ ಯಾದವ್ ಅವರಿಗೆ ಸಾಂಕೇತಿಕವಾಗಿ ಒಂದು 2 ಲಕ್ಷ ರೂಪಾಯಿಗಳ ಒಂದು ಕಾಣಿಕೆಯನ್ನು ಈ ಅಭಿವೃದ್ಧಿ ಸಲುವಾಗಿ ಶ್ರೀಗಳವರು ಕೊಡಬೇಕು ಅಂತ ಹೇಳಿ ಅವರ ಹತ್ರ ವಿಜ್ಞಾಪನೆ ಮಾಡ್ಕೋತೀವಿ. ಅದೇ ರೀತಿ ಇನ್ನೂ ನಮ್ಮಲ್ಲಿ ಏನು ಮಿಕ್ಕುತ್ತದ ಆ ಮಿಕ್ಕಿದ ಹಣವನ್ನೆಲ್ಲ ದೇವಸ್ಥಾನದ ಅಭಿವೃದ್ಧಿಗೆ ಲೆಕ್ಕಪತ್ರ ಆದ ಮೇಲೆ ಮತ್ತೆ ಸಲ್ಲಿಸ್ತೀವಿ ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹರೇ ಶ್ರೀನಿವಾಸ. ಈಗ ಇವತ್ತು ನಡೆದಿರ್ತಕ್ಕಂಥ ರಾಮತಾರಕ ಹೋಮದ ಸೇವಾಕರ್ತರುಗಳು ದಯವಿಟ್ಟು ಬಂದು ಶ್ರೀಗಳವರಿಂದ ಆಶೀರ್ವಾದವನ್ನು ಪಡಿಬೇಕು. ಈ ನಾವು ಓದ್ತಕ್ಕಂಥ ಲಿಸ್ಟ್ನಲ್ಲಿ ಯಾರಾದರೂ ಕಾರಣಾಂತರದಿಂದ ತಗೊಂಡಿದ್ದರೆ ದಯವಿಟ್ಟು ಅವರು ಸಹಕರಿಸಬೇಕು. ಈಗಾಗಲೇ ತಗೊಂಡಿದ್ರೆ, ಆದಷ್ಟು ಯಾರೂ ತಗೊಂಡಿಲ್ಲ ಅಂತ ಹೇಳಿ ಭಾವಿಸ್ತಾ ಎಲ್ಲರ ಹೆಸರುಗಳನ್ನು ಹೇಳ್ತೇನೆ. ರಾಮತಾರಕ ಹೋಮದ ಸೇವಾಕರ್ತರುಗಳು ದಯವಿಟ್ಟು ಬೇಗನೆ ಬರಬೇಕು. ಮೊದಲನೇದಾಗಿ ಬಂಡೂರಾವ್ ಚಾಗಿ ಅವರು ಬಂದಿರದೇ ಇದ್ದರೆ ಅವರ ಬಂಧುಗಳು ಯಾರಾದರೂ ಇದ್ದರೆ ಅವರ ಪರವಾಗಿ ತೆಗೆದುಕೊಂಡು ಹೋಗ್ಬೋದು, ದಯವಿಟ್ಟು ಸಹಕರಿಸಿ. ಬಂಡೂರಾವ್ ಚಾಗಿ, ಗುರುರಾಜರಾವ್ ಕಪ್ಗಲ್, ಈರಣ್ಣ ಲೀಗಲ್ ಅಡ್ವೈಸರ್, ಮದನ್ ಮೋಹನ್ ಸಂಗ್ವಾರ್ ಅವರು. ಸರ್ ಸರ್ ಒಂದು ನಿಮಿಷ ಮಾಮ, ಮಾಮ ಒಂದು ನಿಮಿಷ. ಗಿರಿ ಮತ್ತು ಗೋವಿಂದಾಸ್ ಈ ಯುವಕರು ಮಿಸ್ ಆಗಿತ್ತು, ದಯವಿಟ್ಟು ಬಂದು ಶ್ರೀಗಳವರಿಂದ ಮಂತ್ರಾಕ್ಷತೆ ಪಡೆಯಬೇಕು. ಅದೇ ರೀತಿಯಾಗಿ ಸುಶೀಲೇಂದ್ರ ಗಬ್ಬೂರ್ ಅವರು ಕೋಟೆ ಅವರು ಕಾರ್ಯಕರ್ತರು ದಯವಿಟ್ಟು ಬಂದಿದ್ರೆ ಬರಬೇಕು. ಪಾಂಡುರಂಗ ಆಚಾರ್ ಮಂಗಲಗಿ, ಪಾಂಡುರಂಗ ಮಂಗಲಗಿ ಸಾವಿತ್ರಿ ಕಾಲೋನಿ, ಹರಿಗಿರಿ ಸರಾಫ್ ಹರಿಗಿರಿ ಅವರು, ತಿರುಮಲರಾವ್ ಕುಲಕರ್ಣಿ, ವಿಜಯರಾವ್ ಕದ್ರಾಪುರ್, ಶ್ರೀಶಾ ಪ್ಯಾಟಿ, ದೇವರಾಜ್ ಆಚಾರ್ ಅರ್ಚಕರು ಕಲ್ಲೂರು, ಬಿ ಈರಣ್ಣ ಸಾವಿತ್ರಿ ಕಾಲೋನಿ, ಬಿಚ್ಚಾಲಿ ಈರಣ್ಣ ಅವರು ಸಾವಿತ್ರಿ ಕಾಲೋನಿ, ಎ ಸುಬ್ರಹ್ಮಣ್ಯಂ ಯರಗೇರ, ಹನುಮಂತರಾವ್, ಇವರೆಲ್ಲರೂ ರಾಮತಾರಕ ಹೋಮ ಸೇವಾಕರ್ತರು. ಎಚ್ ಹನುಮಂತರಾವ್, ಶಾಮರಾವ್ ಕೆಂಬಾವಿ ಅವರು,
ಒಂದು ನಿಮಿಷ ನಿಲ್ಲಿಸ್ರಿ ಸರ್, ಸ್ವಲ್ಪ ಬೇರೆದವ್ರು ಬಂದಾರ ಮಿಡ್ಲಾಗ, ಬೇರೆಯವರು ಬಂದರು.
ಶಾಮರಾವ್ ಕೆಂಬಾವಿ, ಅರವಿಂದ್ ಮುಗಳಕರ್, ಶ್ರೀಮತಿ CR Pancharatnam, Ravindra Guttal.
Cover ban ಇಟ್ಕೊಂಡ್ಬಿಡ್ತಾರೆ, ಇಲ್ಲಿ ಬೇಡ, ಮತ್ತೆ ಉಲ್ಟಾ ಪಲ್ಟಾ ಬಂದು.
ಹೇಳ್ತೀನಿ ಅಲ್ಲ, ಹೆಸರು ಬರ್ತದೆ, ಅದು ಬಂತು ಬಂತು. ಅರವಿಂದ್ ಮುಗಳಕರ್, ಶ್ರೀಮತಿ CR Pancharatnam, Ravindra Guttal, Narayanrao Kalmala, Rangacharya Joshi Sirwar, Vinod Kakkeri ಅವರು, ನರಸಿಂಹರಾವ್ ದೇಶಪಾಂಡೆ ಸಾವಿತ್ರಿ ಕಾಲೋನಿ, ನರಸಿಂಹರಾವ್ ದೇಶಪಾಂಡೆ ಸಾವಿತ್ರಿ ಕಾಲೋನಿ, ಜಯತೀರ್ಥ ಆದೋನಿ ಅವರು, ಕಪ್ಪಗಲ್ ಗುರುರಾಜರವರು ಪತ್ನಿಯವರು ಶ್ರೀಮತಿಯವರು ದಯವಿಟ್ಟು ವೇದಿಕೆ ಬರಬೇಕು. ಮ್ಯಾನೇಜರ್ ಕಪ್ಪಗಲ್ ಗುರುರಾಜರಾವ್. ನರಸಿಂಹರಾವ್ ದೇಶಪಾಂಡೆ, ಜಯತೀರ್ಥ ಆದೋನಿ ಅವರು, ಜಯತೀರ್ಥ ಆದೋನಿ, BV Kulkarni, BV Kulkarni. ಯಾರಾದರೂ ಇನ್ನೂ ಬಂದಿರದೇ ಇದ್ದರೆ ದಯವಿಟ್ಟು ಬರಬೇಕು, ಅಥವಾ ಅವರ ಪರವಾಗಿ ಯಾರಾದರೂ ಬಂದಿದ್ರು ಕೂಡ ಬೇಗನೆ ಬಂದು ತಗೊಂಡೋಗ್ಬೇಕು. ಪ್ರಸನ್ನ ಕೀಲಿ ಅವರು ನಮ್ಮ ದೇವಸ್ಥಾನದ ಮ್ಯಾನೇಜರ್ ಅವರು, ಅವರು ಕೂಡ ಬರಬೇಕು. ಪ್ರಸನ್ನ
ಮಾಡಿಲ್ಲ, ಕಾರ್ಡನ್ನು ಪ್ರಿಂಟ್ ಮಾಡಿಸಿಲ್ಲ, ಯಾವುದು ಮಾಡಿಸಿಲ್ಲ. ನಮ್ಮ ಕಪ್ಪಗಲ್ ಗುರುರಾಜ್ ಅವರು ಮೊದಲಿಗೆ ಏನು 5,000 ರೂಪಾಯಿ ಕೊಟ್ಟರು. ಅವತ್ತು ಗುರುಗಳು ಬಿಲ್ಡಿಂಗ್ ನೋಡ್ಲಿಕ್ಕೆ ಬಂದಾಗ ಅವತ್ತಿನ ದಿವಸನೇ ಅವ್ರು ಕೊಟ್ಟರು 5,000 ರೂಪಾಯಿ. ಆ 5,000 ರೂಪಾಯಿ ಭಾಳ ನಮಗೆ ಉಪಯೋಗ ಆಗಿದೆ. ಇವತ್ತಿನ ದಿವಸ ಎಲ್ಲ ಅಭಿವೃದ್ಧಿ ಆಗಲಿಕ್ಕೆ ಕಾರಣಭೂತರಾದ ಕಪ್ಪು
ಪ್ರಸನ್ನ ಕೇಲಿಯವರು. ಈಗ ಹರಪನಹಳ್ಳಿಯವರು, RR Harapanahalli ಅವರು ದಯವಿಟ್ಟು ಬರಬೇಕು. ಈಗ ಮಹಾಭಿಷೇಕದ ಸೇವಾಕರ್ತರುಗಳು ದಯವಿಟ್ಟು ಹೆಸರುಗಳನ್ನು ಹೇಳ್ತೇನೆ, ಬಂದು ಒಬ್ಬೊಬ್ಬರಾಗಿ ಶ್ರೀಗಳವರಿಂದ ಆಶೀರ್ವಾದವನ್ನು ಪಡೆಯಬೇಕು. ಬಂತು ಬಂತು. ವಿಜಯರಾವ್ ಕದ್ರಪ್ಪ, ಜಯರಾವ್ ಹೋಗ್ರಿ. ವಿಜಯರಾವ್ ಕದ್ರಾಪುರ್ ಅವರ ಪರವಾಗಿ, ಜಯರಾವ್ ಕದ್ರಾಪುರ್ ಅವರ ಪರವಾಗಿ ತೊಗೊಳ್ಬೇಕು ಪ್ರಾಣೇಶ್ವರು. ಈಗ ಪ್ರಸನ್ನ ಕೀಲಿಯವರು ದೇವಸ್ಥಾನದ ಮ್ಯಾನೇಜರ್. ಈಗ ಮಹಾಭಿಷೇಕದ ಸೇವಾಕರ್ತರುಗಳು ದಯವಿಟ್ಟು ಬರಬೇಕು. Subrahmanya retired lecturer Subrahmanya sir ಅವರು, ವಿಶ್ವನಾಥ್ ಸರ್ ಅವರು ರಿಟೈರ್ಡ್ ಲೆಕ್ಚರರ್, ಗಣೇಶ್ ಕುಲಕರ್ಣಿ ಅವರು, ಗಣೇಶ್ ಕುಲಕರ್ಣಿ, ಸುಶೀಲೇಂದ್ರ ಆಚಾರ್ಯ ಇನಾಮದಾರ್ ಅವರು, ಸುಶೀಲೇಂದ್ರ ಕುಲಕರ್ಣಿ, ಸುಶೀಲೇಂದ್ರ ಕುಲಕರ್ಣಿ ಅವರು, ಯಾದವೇಂದ್ರ ಕಟ್ಟಿ, ಯಾದವೇಂದ್ರ ಕಟ್ಟಿ
ನೆಕ್ಸ್ಟ್ ಹೋದ್ರೆ ಹಂಗೆ
Gururajarao Sirwar, Prashant Manvi, Hanumeshachar AEE, Hanumeshachar AEE Gulbarga, doctor N Lakshmikant sir Yaragera, doctor N Lakshmikant Yaragera, Kuppachar Sangam ಅವರು, ಓಂ ಪ್ರಕಾಶ್ ಇನ್ನಾಣೆ, ಓಂ ಪ್ರಕಾಶ್ ಇನ್ನಾಣೆ ಅವರು, ಡಾಕ್ಟರ್ ನಾರಾಯಣ್ ಪಂಡ್ಲಿಕರ್ ಸಾವಿತ್ರಿ ಕಾಲೋನಿ, ಸಾವಿತ್ರಿ ಪುರುಷೋತ್ತಮ ಅವರು ಸಾವಿತ್ರಿ ಕಾಲೋನಿ. ಇಷ್ಟು ಜನ ಮಹಾ ಅಭಿಷೇಕದ ಸೇವಾಕರ್ತರುಗಳು. ಮತ್ತಿನ್ನು ಯಾರಾದರೂ ಬರದೇ ಇದ್ದರೆ ಬೇಗನೆ ಬಂದು ತಗೊಳ್ಬೇಕು. ವಿನಾಯಕರಾವ್ ಕುಲಕರ್ಣಿ, ಅಯ್ಯಾಳ, ವಿನಾಯಕರಾವ್ ಕುಲಕರ್ಣಿ ಅಯ್ಯಾಳ ಬರಬೇಕು.
ತೊಟ್ಟಲು ಸೇವೆ ಆದ ನಂತರ ಪರಮಪೂಜ್ಯ ಶ್ರೀಪಾದಂಗಳವರು ಎಲ್ಲರಿಗೂ ಫಲಮಂತ್ರಾಕ್ಷತೆಯನ್ನು ನೀಡ್ತಾರೆ. ಜೊತೆಗೆ ಹೂಗಳನ್ನು, ಪುಷ್ಪಗಳನ್ನು ಕೂಡ ನೀಡ್ತಾರೆ. ಈಗ ಈ ರಾಮೋತ್ಸವ ಸಮಿತಿಯ ಎಲ್ಲ ಸದಸ್ಯರುಗಳು ಅನೇಕ ತಿಂಗಳವರೆಗೆ ಈ ಒಂದು ಸಮಿತಿಯನ್ನು ಮಾಡಿಕೊಂಡು ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಶ್ರೀಗಳವರಿಂದ ಫಲಮಂತ್ರಾಕ್ಷತೆಯನ್ನು ಪಡಿಬೇಕು. ಈಗ ಮೊದಲಿಗೆ ಅಧ್ಯಕ್ಷರು ಶ್ರೀ ನರಸಿಂಹರಾವ್ ದೇಶಪಾಂಡೆ ಮುದಗಲ್ ಅವರು ಬಂದು ಶ್ರೀಗಳವರಿಂದ ಫಲಮಂತ್ರಾಕ್ಷತೆಯನ್ನು ಆಶೀರ್ವಾದವನ್ನು ಪಡಿಬೇಕು. ಸ್ವಲ್ಪ ಜೋರಾದ ಚಪ್ಪಾಳೆ. ಅನೇಕ ತಿಂಗಳುಗಳಿಂದ ಈ ಒಂದು ಸಮಿತಿಯ ನೇತೃತ್ವವನ್ನು ವಹಿಸಿ ಅನೇಕ ಸಭೆಗಳನ್ನು ಮಾಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ನರಸಿಂಹರಾವ್ ದೇಶಪಾಂಡೆ ಮುದಗಲ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಾಧ್ಯಕ್ಷರಾದ ವೇಣುಗೋಪಾಲಾಚಾರ್ಯ ಇನಾಮದಾರ್ ಅವರು ಬರ್ರಿ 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 ಬರ್ರಿ. ನಂತರ ಅನೇಕ ದಿನಗಳವರೆಗೆ ಪರಮಪೂಜ್ಯ ಉಭಯ ಶ್ರೀಪಾದಂಗಳವರ ಸೇವೆಯಲ್ಲಿ ತಮ್ಮನ್ನು ವಿಶೇಷವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ವೇಣುಗೋಪಾಲಾಚಾರ್ಯ ಇನಾಮದಾರ್ ಅವರಿಗೆ ಜೋರಾದ ಚಪ್ಪಾಳೆ. ಅವರಿಗೆ ವಿಶೇಷವಾಗಿ ಆಶೀರ್ವದಿಸ್ತಾ ಇದ್ದಾರೆ. ಈಗ ಅದೇ ರೀತಿಯಾಗಿ ವಿಷ್ಣು ತೀರ್ಥ ಸಿರ್ವಾರ್ ಅವರು, ಸಿರ್ವಾರ್ ವಿಷ್ಣು ತೀರ್ಥ ಅವರು ಬೇಗನೆ ಬರಬೇಕು, ಶ್ರೀಗಳವರಿಂದ ಆಶೀರ್ವಾದವನ್ನು ಪಡಿಬೇಕು. ಅವರು ಕೂಡ ವಿಶೇಷವಾಗಿ ಶ್ರೀಗಳವರ ಸೇವೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಹಿರಿಯ ಉಪಾಧ್ಯಕ್ಷರು ಮತ್ತು ಈ ಸ್ವಾಗತ ಸಮಿತಿಯ ಅಧ್ಯಕ್ಷರು ಅಷ್ಟೇ ಅಲ್ಲ, ಈ ಇಡೀ ಒಂದು ದೇವಸ್ಥಾನದ ನವೀಕರಣದ ರೂವಾರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ದಾನಪ್ಪ ಯಾದವ್ ಅವರು, ಜೋರಾದ ಚಪ್ಪಾಳೆ. ಅವರ ಇಲ್ಲಿ ಹಗಲು ರಾತ್ರಿ ಇಲ್ಲಿದ್ದು ಇದನ್ನೆಲ್ಲ ಬೇಗನೆ ನಮ್ಮ ಈ ಸಿವಿಲ್ ಕಾಮಗಾರಿಗಳನ್ನು ಮುಗಿಲಿಕ್ಕೆ ಬಹಳ ಶ್ರಮವಹಿಸಿದ್ದಾರೆ. ದಾನಪ್ಪ ಯಾದವ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ. ಈಗ ಉಪಾಧ್ಯಕ್ಷರು ಶ್ರೀ KR Inamdar ಆಚಾರ್ಯ ಅವರು ದಯವಿಟ್ಟು ಬರಬೇಕು. ಕೃಷ್ಣಾಚಾರ್ಯ ಇನಾಮದಾರ್ ಅವರು, KR Inamdar ಅವರು ಹಿರಿಯ ಉಪಾಧ್ಯಕ್ಷರು, ಅವರು ಬರಬೇಕು. ಡಾಕ್ಟರ್ ಪ್ರಮೋದ್ ಕುಮಾರ್ ಸರ್ ಅವರು, ಡಾಕ್ಟರ್ ಪ್ರಮೋದ್ ಕುಮಾರ್ ಸಾವಿತ್ರಿ ಕಲ್ಯಾಣ ಮತ್ತು ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷರು, doctor Satyanarayana Rao engineer, doctor Pramod Katti sir ಬರಬೇಕು. ಅದೇ ರೀತಿಯಾಗಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟೇಶ್ ಪ್ರಾಣೇಶ್ ಮುತಾಲಿಕ್ ಅವರು, ಪ್ರಾಣೇಶ್ ಮುತಾಲಿಕ್ ಇಲ್ಲ, ನಮ್ದು ಲಾಸ್ಟ್ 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 ಬರ್ತೀನಿ ನಾನು,
ವೆಂಕಟೇಶ್ ನವಲಿ ಅವರು ಸಹ ಕಾರ್ಯದರ್ಶಿಗಳು.
ಅದೇ ರೀತಿಯಾಗಿ ಸಹಕಾರ ಕಾರ್ಯದರ್ಶಿಗಳಾದಂಥ ಶ್ರೀ ನರಸಿಂಹರಾವ್ ದೇಶಪಾಂಡೆ, ಅದೇ ರೀತಿಯಾಗಿ ಶ್ರೀ ಪಾಂಡುರಂಗರಾವ್ ಇಂಜಿನಿಯರ್ ಅವರು, ಅದೇ ರೀತಿಯಾಗಿ ಶ್ರೀ ವೆಂಕಟೇಶ್ ಕೋಲಾರ್, ಖಜಾಂಚಿಗಳಾದಂಥ ಶ್ರೀ ವಸುಧೇಂದ್ರ ಸಿಲ್ವಾರ್ ಅವರು, ಶ್ರೀ ಗುರುರಾಜ್ ಕುಲಕರ್ಣಿ ಅವರು,
ಗುರುರಾಜ್ ಕುಲಕರ್ಣಿ ಅವರು ಕಟ್ ಮಾಡಿ. ಗುರುರಾಜ್ ಕುಲಕರ್ಣಿ ಅವರು ಮತ್ತು ನಮ್ಮ ವಸ್ತೇಂದ್ರ ಅವರು ವಿಶೇಷವಾಗಿ ತುಂಬ ಶ್ರಮವಹಿಸಿ ಒಂದು ಹಣಕಾಸಿನ ನಿರ್ವಹಣೆಯನ್ನು ಮಾಡಿದ್ದಾರೆ. ಅವರಿಗೆ ವಿಶೇಷವಾದ ಧನ್ಯವಾದಗಳು. ಖಜಾಂಚಿಗಳು ವಸ್ತೇಂದ್ರ ಸಿರ್ವಾರ್, ಗುರುರಾಜ್ ಕುಲಕರ್ಣಿ ಅವರು, ಸಹಾಯಕ ಖಜಾಂಚಿಗಳು ನರಸಿಂಹಮೂರ್ತಿ ಅವರು ಬೇಗನೆ ಬರಬೇಕು. ಶ್ರೀ ರಾಮರಾವ್ ಗಣೇಕಲ್ ಅವರು, ಅಶೋಕ್ ನಾಯಕ್ ಅವರು, ಅಶೋಕ್ ನಾಯಕ್ ಸಾವಿತ್ರಿ ಕಾಲೋನಿ ಬರಬೇಕು. ವೇದಿಕೆ ನಿರ್ಮಾಣ ಸಮಿತಿಯ ವೆಂಕಟರಾವ್ ಕುಲಕರ್ಣಿ ಅವರು ಬರಬೇಕು. ವೆಂಕಟರಾವ್ ಕುಲಕರ್ಣಿ, ತಾರನಾಥ್ ಜಗರ್ಕಲ್ ಅವರು ವೇದಿಕೆ ನಿರ್ಮಾಣ ಸಮಿತಿಯಲ್ಲಿ ತಾರನಾಥ್ ಜಗರ್ಕಲ್, ಕುರುಡಿ ಪಾಂಡುರಂಗಾಚಾರ್, ಪಾಂಡುರಂಗಾಚಾರ್ ಕುರುಡಿ, ವೇಣುಗೋಪಾಲ್ ವರಪ್ಪ ಅವರು, ನರಸಿಂಹರಾವ್ ದೇಶಪಾಂಡೆ. ಇನ್ನು ಆಹಾರ ಸಮಿತಿಯಲ್ಲಿ ಉಸ್ತುವಾರಿ ವಹಿಸಿರ್ತಕೊಂಡ ರಾಯಚೂರು ಸಮಸ್ತ ಯುವಕ ಮಂಡಳಿ, ಕೇವಲ ನಮ್ಮ ಕಾಲೋನಿಯವರಲ್ಲ, ಎಲ್ಲ ಕಾಲೋನಿಯಿಂದ ಅವರವರ ಸ್ನೇಹಿತರು ಬಂದು ತುಂಬ ಅಚ್ಚುಕಟ್ಟಾಗಿ ವಿಶೇಷವಾಗಿ ತಮ್ಮೆಲ್ಲರಿಗೂ ತುಂಬ ಉತ್ತಮವಾದಂಥ ಭೋಜನವನ್ನು ತಲುಪಿಸುವಲ್ಲಿ ಶ್ರಮವಹಿಸಿರ್ತಕ್ಕಂಥ ರಾಯಚೂರು ಸಮಸ್ತ ಯುವಕ ಮಂಡಳಿಯವರಿಗೆ ಧನ್ಯವಾದಗಳು. ಜೋಡು ಹನುಮೇಶ್ ಸರಾಫ್ ಇಲ್ಲ, ಲಿಸ್ಟ್ನಾಗ ಅದ ಹೇಳ್ತಾ ಇದ್ದೇನೆ, ಒಂದು ನಿಮಿಷ, ಲಿಸ್ಟ್ ಪ್ರಕಾರ ಲಿಸ್ಟ್ನಲ್ಲಿದೆ. ಜೋಡು ವೀರಾಂಜನೇಯ ಪ್ರಾಣಪ್ರಿಯ ಮಹಿಳಾ ಭಜನಾ ಮಂಡಳಿಯವರು ಎಲ್ಲ ಸದಸ್ಯರಿಗೆ ಆಮೇಲೆ ಇದು ಮಾಡ್ಲಿಕ್ಕಾಗುತ್ತೆ. ಮದನ್ ಮೋಹನ್ ಸಂಗವಾರ್ ಅವರು, ಮದನ್ ಮೋಹನ್ ಸಂಗವಾರ್, ಲಕ್ಷ್ಮಣಾಚಾರ್ಯ ಕುರುಡಿಯವರು, ಜೋರಾದ ಚಪ್ಪಾಳೆ ಲಕ್ಷ್ಮಣಾಚಾರ್ಯ ಅವರಿಗೆ. ಉತ್ತಮವಾದ ಭೋಜನವನ್ನು ನಮಗೆಲ್ಲ ಉಣಬಡಿಸಿದ್ದಾರೆ, ತಯಾರು ಮಾಡಿದ್ದಾರೆ. ಅನಿಲ್ ಗಾರಲ್ದಿನ್ನಿ ಅವರು, ಅನಿಲ್ ಕುಮಾರ್ ಗಾರಲ್ದಿನ್ನಿ, ವೆಂಕಟೇಶ್ ಕೋಲಾರ್ ಅವರು, ಆಯ್ತು, ಅನಿಲ್ ಗಾರಲ್ದಿನ್ನಿ, ಲಕ್ಷ್ಮಣಾಚಾರ್ಯ ಕುರುಡಿಯವರು ದಯವಿಟ್ಟು ಅಲ್ಲಿ ಹಿಂದ್ಗಡೆ ಇದ್ದರೆ ಬರಬೇಕು. ಇನ್ನು ಪ್ರಚಾರ ಮತ್ತು ಸಂಪರ್ಕ ಸಮಿತಿಯಲ್ಲಿ ಶ್ರೀ ಸುಧೀರ್ ಅವರು, ಸುಧೀರ್ ಸರ್ ಅವರು, ಎ ಸುಧೀರ್, ಮತ್ತು ಜಯಕುಮಾರ್ ದೇಸಾಯಿ ಅವರು, ಪ್ರಸನ್ನ ಆಲಂಪಲ್ಲಿ, ಆನಂದ್ ಕುಲಕರ್ಣಿ ಅವರು, ಹನುಮೇಶ್ ಸರಾಫ್, ಆಯ್ತಾ, ಹನುಮೇಶ್ ಸರಾಫ್, ಆನಂದ್ ಮೂರ್ತಿ ಅವರು, ಸುಬ್ಬರಾವ್ ಕುಲಕರ್ಣಿ, ಆನಂದ್ ಮೂರ್ತಿ. ವಿಶ್ವ ಮಧ್ವ ವಾಹಿನಿಯಲ್ಲಿ ಪ್ರತಿದಿನದ ಶ್ರೀಗಳವರ ಪ್ರವಚನವನ್ನು ತಮಗೆಲ್ಲ ನೇರವಾಗಿ ತಲುಪಿಸಿರ್ತಕ್ಕಂಥ ವಿಶ್ವ ಮಧ್ವ ವಾಹಿನಿಯ ಆನಂದ್ ಮೂರ್ತಿ ಅವರಿಗೆ ಧನ್ಯವಾದಗಳು. ಸುಬ್ಬರಾವ್ ಕುಲಕರ್ಣಿ ಅವರು ಮತ್ತು ಸದಸ್ಯರಾಗಿರ್ತಕ್ಕಂಥ ಶ್ಯಾಮಾಚಾರ್ಯ ಗಾಣದಾಳ್ ಅವರು, ದಯವಿಟ್ಟು ಅವರ ಪರವಾಗಿ ಯಾರಾದರೂ ಬಂದಿದ್ದರೆ ಬರಬೇಕು. ಗಾಣದಾಳ ಶ್ಯಾಮಾಚಾರ್ಯ ಅವರು, ಅರ್ಚಕರು, ಅರವಿಂದ್ ಕುಲಕರ್ಣಿ ಅವರು, ರಾಯಚೂರು ವಾಣಿ, ಲಕ್ಷ್ಮಣಾಚಾರ್ಯ ಕುಡಿಕರ್ ಬರಬೇಕು. ಇನ್ನು ವೆಂಕಟೇಶ್ ದೇವರು ಸರ್ ಅವರು, ಸುಶೀಲೇಂದ್ರಾಚಾರ್ಯ ನಮ್ದಾರ್, ಭೀಮಸೇನಾಚಾರ್ಯ ಕೊಪ್ಪರ್ ಅವರು, ಭೀಮಸೇನಾಚಾರ್ಯ ಕೊಪ್ಪರ್, ರಾಘವೇಂದ್ರ ಹರಪನಹಳ್ಳಿ, ಮಾಧವಾಚಾರ್ಯ ಹುಣಸಗಿ ಅವರು ದಯವಿಟ್ಟು ಬರಬೇಕು. ಜಯಾಚಾರ್ಯ ಜೋಶಿ ಅವರು, ಸಾವಿತ್ರಿ ಕಾಲೋನಿ, ಪ್ರಹ್ಲಾದ್ ಖಜಾಂದರ್ ಅವರು, ಪ್ರಹ್ಲಾದ್ ಖಜಾಂದರ್, ಆನಂದಾಚಾರ್ಯ ಕೊಲ್ಲಾಪುರ್ ಸಾವಿತ್ರಿ ಕಾಲೋನಿ, ರಾಮು ದೇಸಾಯಿ ಅವರು, ಸುಶೀಲೇಂದ್ರ ಗಬ್ಬೂರು ಕೋಟೆ. ಇನ್ನು ಸಂಚಾಲಕ ಇರ್ತಕ್ಕಂಥ ಸಂಚಾಲಕರು ರವೀಂದ್ರ ಕುಲಕರ್ಣಿ ಬರಬೇಕು, ರಮಾಕಾಂತ್ ಕುಲಕರ್ಣಿ ಗುಂಜಾಳಿ ಅವರು, ಜಯತೀರ್ಥ ನಗರದ ಬರಬೇಕು ದಯವಿಟ್ಟು. ಸತ್ಯನಾಥ್ ಕಾಲೋನಿ ವಕೀಲರು, ಪ್ರಹ್ಲಾದ್ ರಾವ್ ವಕೀಲರು, ಶ್ರೀನಿವಾಸ್ ಶೆಟ್ಟಿ ಗುಂಜಾಳಿ ಸಾವಿತ್ರಿ ಕಾಲೋನಿ ಬರಬೇಕು, ಶ್ರೀನಿವಾಸ್ ಶೆಟ್ಟಿ ಅವರು, ಟಿ ರಮೇಶ್ ಇಂಜಿನಿಯರ್, ಶ್ರೀ ಸಿದ್ದೇಶ್ ಅವರು ದೇವಸ್ಥಾನ ಸಮಿತಿಯ ಸದಸ್ಯರು ಸಿದ್ದೇಶ್, ಪ್ರಹ್ಲಾದ್ ಕುಲಕರ್ಣಿ, ಕಿರಣ್ ಕುಮಾರ್, ಈರಣ್ಣ ವಕೀಲರು, ಹನುಮಂತಾಚಾರ್ಯ ಜಾಗೀರ್ದಾರ್, ವಿನೋದ್ ಕಕ್ಕೇರಿ, ಪ್ರಸನ್ನ ಕೀಲಿ. ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಒಂದು ಹಣ ಇರ್ತಕ್ಕಂಥ ಒಂದು ಪರ್ಸು ಕಳೆದಿದ್ದು ಇಲ್ಲಿ ಸಿಕ್ಕಿದೆ, ಯಾರೋ ತಂದು ಕೊಟ್ಟಿದ್ದಾರೆ. ದಯವಿಟ್ಟು ಕಳೆದುಕೊಂಡಂಥ ಪರ್ಸ್ನ ವ್ಯಕ್ತಿಗಳು ಗಂಡಸರದು ನಿಮ್ಮದ ಇಲ್ಲಿ ಬಂದು ನನ್ನನ್ನು ಸಂಪರ್ಕ ಮಾಡಬೇಕು, ಅವ್ರಿಗೆ ಕೊಡಲಾಗುತ್ತೆ. ಅಲ್ಲಿ ಫೋನ್ ನಂಬರ್ ಇದೆ, ಅದು ರೀಚ್ ಆಗ್ತಾ ಇಲ್ಲ, ದಯವಿಟ್ಟು ಯಾರ್ದಿದೆ ಬಂದು ತಂದು.
ಸಂಪೂರ್ಣ ಕಾರ್ಯಕ್ರಮದಲ್ಲಿ ರಾಯಚೂರಿನ ಯುವಕರು ಹೆಚ್ಚಿನ ಶ್ರಮ ವಹಿಸಿದರೆ ಅವರ ಪ್ರತಿನಿಧಿಯಾಗಿ ಪ್ರಹ್ಲಾದ್ ಕುಲಕರ್ಣಿ ವಿಶೇಷ ಸೇವೆ ಮಾಡಿದ್ದಾರೆ. ಅನಿವಾರ್ಯ ಕಾರಣದಿಂದ ಇದರ ಕಾರ್ಯಕ್ರಮ ಕೊನೆಯ ದಿನದ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಲಿಕ್ಕಾಗಿಲ್ಲ. ಆದರೆ ಅವರ ಶ್ರಮ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಜೋರಾದ ಚಪ್ಪಲಿಯೊಂದಿಗೆ ನಾವು ಯುವಕ ಮಂಡಳಿಯ ಅಧ್ಯಕ್ಷರನ್ನ ಅಭಿನಂದಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ಕಾರ್ಯಕ್ರಮದ ಕೊನೆಯ ಕಾರ್ಯಕ್ರಮ ವಂದನಾರ್ಪಣೆ. ತೊಟ್ಟಿಲು ಸೇವೆಯ ನಂತರ ಎಲ್ಲ ಭಕ್ತಾದಿಗಳು ಕೂಡ ಮಂತ್ರಾಕ್ಷತೆಯನ್ನು ಕೊಡ್ಲಿಕ್ಕಾಗ್ತದೆ. ದಯವಿಟ್ಟು ಶಾಂತ ಚಿತ್ತದಿಂದ ಎಲ್ಲರೂ ಸ್ವೀಕರಿಸಬೇಕು.
ಈಗ ಒಂದು ವಿಶೇಷ ಪ್ರಕಟಣೆ. ಇವತ್ತಿನ ತೊಟ್ಟಿಲು ಸೇವಾಕರ್ತರುಗಳು ಮತ್ತು ಬೆಳಗ್ಗೆ ಕೆಲವರು ಸಂಸ್ಥಾನ ಪೂಜಾ ಸೇವಾಕರ್ತರುಗಳ ಹಾಜರು ಇರಲಿಲ್ಲ, ಕಾರಣಾಂತರದಿಂದ ಅದು ಮಿಸ್ ಆಗಿದೆ. ಈಗ ಪರಮಪೂಜ್ಯ ಶ್ರೀಪಾದಂಗಳವರು ಪೂಜೆ ತೊಟ್ಟಿಲು ಪೂಜೆ ಆದ ನಂತರ ಅವರಿಗೆಲ್ಲರಿಗೂ ಫಲಮಂತ್ರಾಕ್ಷತೆಯನ್ನು ಅದೇ ವೇದಿಕೆಯಲ್ಲಿ ಕೊಡ್ತಾರೆ, ಸಣ್ಣ ಮಂಟಪದಲ್ಲಿ, ಸಭಾ ಮಂಟಪದಲ್ಲಿ, ಪೂಜಾ ಮಂಟಪದಲ್ಲಿ ಕೊಡ್ತಾರೆ. ದಯವಿಟ್ಟು ಅವರು ಹಾಜರಿದ್ದು ಅದನ್ನು ಪಡಿಬೇಕು.
ಈಗ ರಾಮೋತ್ಸವ ಕಾರ್ಯಕ್ರಮಕ್ಕೆ ನಾವು 4ರಿಂದ 5 ವರ್ಷಗಳಿಂದ ನಿರಂತರ ಪ್ರಯತ್ನ ಮಾಡ್ತಾ ಇದ್ವಿ. ಪರಮ ಪೂಜ್ಯ ಶ್ರೀಪಾದಂಗಳವರು ನಮಗೆ ಈ ವರ್ಷ ಅನುಗ್ರಹ ಮಾಡಿ ರಾಮೋತ್ಸವ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದರಿಂದ ಅವರಿಗೆ ನಮ್ಮ ರಾಮೋತ್ಸವ ಸಮಿತಿ ಹಾಗೂ ಜೋಡು ವೀರಾಂಜನೇಯ ದೇವಸ್ಥಾನ ಸಮಿತಿ ಪರವಾಗಿ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳು. ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಅನುಕೂಲವಾಗುವಂತೆ ಎಲ್ಲ ನೂತನ ನಿರ್ಮಾಣ ಎಲ್ಲವನ್ನು ಮಾಡಿಕೊಟ್ಟಿರ್ತಕ್ಕಂಥ ದೇವಸ್ಥಾನ ಸಮಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ರಾಮೋತ್ಸವ ಸಮಿತಿ ಪರವಾಗಿ ಅನಂತ ಅನಂತ ನಮಸ್ಕಾರಗಳು. ನಮ್ಮ ಮಹಿಳಾ ಮಂಡಳಿ, ಯುವಕ ಮಂಡಳಿ ಹಾಗೂ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ರಾಮದೇವರ ಭಕ್ತರಿಗೆ ಅನಂತ ಅನಂತ ನಮಸ್ಕಾರಗಳು. ಪತ್ರಿಕಾ ಮಾಧ್ಯಮದವರಿಗೆ, ಆರಕ್ಷಕ ಮಂಡಳಿಯವರಿಗೆ ಮತ್ತು ನಮ್ಮ ಪಲಿಮಾರು ಮಠದ ಸಿಬ್ಬಂದಿಯವರು ಕೆಲವು ಕೊರತೆಗಳಿತ್ತು, ಏನಾದರೂ ಅನಾನುಕೂಲ ಆಗಿದ್ದರೆ ಸಹ ಅವರು ಕ್ಷಮಿಸಬೇಕು. ಎಲ್ಲರಿಗೂ ಸಹ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷ ನಮ್ಮ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿ ಸೇವೆಯನ್ನು ಸಲ್ಲಿಸಿ ಕಾರ್ಯಕ್ರಮ ಯಶಸ್ವಿ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.
ಮೊದಲೇ ಅವ್ರಿಗೆ ಒಬ್ರಿಗೆ ಯಾರಿಗಾನ ಹೇಳಿದ್ರೆ ಅವ್ರು. ಈಗ ಪರಮಪೂಜ್ಯ ಶ್ರೀಪಾದಂಗಳವರಿಂದ ತೊಟ್ಟಿಲು ಪೂಜಾ ಕಾರ್ಯಕ್ರಮ ಆಗುತ್ತೆ. ದಯವಿಟ್ಟು ಆ ಸೇವಾಕರ್ತೃಗಳು ಮಾತ್ರ ಆ ಮುಖ್ಯ ಪೂಜಾ ಮಂಟಪದ ಒಳಗಡೆ ಹೋಗಬೇಕು. ಉಳಿದಂಥವರು ದಯವಿಟ್ಟು ಹಿಂದ್ಗಡೆ ಸಾಕಷ್ಟು ಸ್ಥಳಾವಕಾಶ ಇದೆ, ಅಲ್ಲಿ ಎದುರುಗಡೆ ಕುಳಿತು ವೀಕ್ಷಿಸಬೇಕು, ದಯವಿಟ್ಟು ಸಹಕರಿಸಬೇಕು. ಅದೇ ರೀತಿಯಾಗಿ ಅದು ಶೈಲಜಾ ಜಮದಗ್ನಿ ಅವರು ಮೇಡಮ್ದಂತ ಅದು ಗೊತ್ತಾಯಿತು. ದಯವಿಟ್ಟು ಮೇಡಮ್ ಅವರು ಬಂದಿದ್ದಾರೆ, ಬಂದು ಅದನ್ನು ಸ್ವೀಕರಿಸಬೇಕು, ಪರ್ಸನ್ನು ಸ್ವೀಕರಿಸಬೇಕು.
ಈ ದಿನದ ತೊಟ್ಟಿಲು ಸೇವಾ, ತೊಟ್ಟಿಲು ಪೂಜೆ ಸೇವಾ ಕೇಳ್ತರು. ಯಾರ ಹೆಸರು ಹೇಳ್ತೀವಿ ಅವರ ಮಾತ್ರ ಒಳಗಡೆ ಹೋಗ್ಬೇಕು, ಉಳಿದವರು ಯಾರು ಒಳಗಡೆ ಹೋಗುವಂಗಿಲ್ಲ.
ಅಲ್ಲೇ ಹೋಗಿ ಸೇವಾಕರ್ತರು ಮಾತ್ರ ಇರಬೇಕು, ಬಾಕಿದವರು ಹೊರಗಿರ್ಬೇಕಂತ ಹೇಳ್ಬೇಕು, ಅಲ್ಲೇ ಹೇಳ್ಬೇಕು.
ಬಿಡೋಣ.